ಸೊ ಫ್ರೆಂಡ್ಸ್, ಈ ರೋಡು ಕಾಣಿಸ್ತಾ ಇದೆಯಲ್ವಾ, ಇದು ಬಂದು Bannerghatta road, Gottigere Gottigere police station ಪಕ್ಕದಲ್ಲಿ ಒಬ್ರು ಸಿರಿಧಾನ್ಯ ಅಂಬ್ಲಿ ಅಂತ ಮಾಡ್ತಾ ಇದ್ರು. ಏನಿದು ಸಿರಿಧಾನ್ಯ ಅಂಬ್ಲಿ, ಸೊ ಹೇಗಿರುತ್ತೆ ಅಂತ ನಾನು ನಮ್ಮ ಫ್ರೆಂಡ್ಸ್ ಅವ್ರ ಹತ್ರ ಹೋದ್ವಿ. ಹೋಗಿದ ತಕ್ಷಣ ಒಂದ್ ಕೈಯಲ್ಲಿ ಉಪ್ಪಿನಕಾಯಿ, ಇನ್ನೊಂದ್ ಕೈಯಲ್ಲಿ ಸಿರಿಧಾನ್ಯ ಅಂಬ್ಲಿ ಅಂತ ಕೊಟ್ರು. ಇದನ್ನ ಕುಡಿದ್ಮೇಲೆ ಹೊಟ್ಟೆ ಅಂತೂ ತಣ್ಣಗಾಯ್ತು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಸೊ ಇದನ್ನೆಲ್ಲ ಹೇಗೆ ಮಾಡ್ತೀರಾ ಅಂತ ಕೇಳಿದಾಗ ಸೊ ಅವ್ರು ಹೇಳಿದ್ರು,
ಆಕ್ಚುಲಿ ಇದು ಮಜ್ಜಿಗೆ ಸಿರಿಧಾನ್ಯ ಅಂಬ್ಲಿ. ಆ, ಇದು ಸಿರಿಧಾನ್ಯ ಅಂಬ್ಲಿ ಅಂದ್ರೆ ಮಾಮೂಲಿಯಾಗಿ ಅಂಬ್ಲಿ ಅಂದ್ರೆ ಎರಡು ಐಟಮ್, ಏನ್ ಜೋಳ ಮತ್ತೆ ರಾಗಿಯಲ್ಲಿ ಮಾಡ್ತಾರೆ, ಇಲ್ಲ ರಾಗಿ ಮಾತ್ರ ಮಾಡ್ತಾರೆ. ನಾವು ಬಂದು ಸ್ಪೆಷಲ್ ಏನು ಅಂದ್ರೆ ಹತ್ತು ಐಟಮ್ ಮಿಕ್ಸ್ ಮಾಡ್ತೀವಿ. ಹತ್ತು ಐಟಮ್ ಏನು ಅಂದ್ರೆ ಸಿರಿಧಾನ್ಯ ಅಂತ ಬರುತ್ತೆ, ಮಿಲ್ಲೆಟ್ಸ್ ಅಂತ ಕೇಳಿರ್ತೀರ, ಅದು ಆರು ಇರುತ್ತೆ. ಅದು ಬಿಟ್ಟು ಜೋಳ, ರಾಗಿ, ಸಜ್ಜೆ, ಸಬ್ಬ ಎಲ್ಲ ಮಿಕ್ಸ್ ಮಾಡಿ ಪೌಡರ್ ಮಾಡಿ ನಾವು ಈ ತರ ಗಟ್ಟಿಯಾಗಿ ರೆಡಿ ಮಾಡ್ಕೊಂಡು ಎತ್ಕೊಂಡ್ಬಂದು ಮಜ್ಜಿಗೆಯಲ್ಲಿ ಹಾಕಿ ಕೊಡ್ತೀವಿ. ತುಂಬಾ ಕಡೆಯಿಂದ ಬರ್ತಾರೆ, ಖುಷಿಯಾಗಿ ಕುಡಿತಾರೆ, ಹೋಗ್ತಾರೆ. ಈ ಬಿ ಪಿ ಪೇಷಂಟ್ಸ್ ಬರ್ತಾರೆ, ಶುಗರ್ ಇರೋರು ಬರ್ತಾರೆ. ಆರ್ನೂರು ಐನೂರು ಇರುತ್ತೆ ಅಂತ ಹೇಳ್ತಾರೆ. ಅವರು ಬಂದು ಒಂದ್ ವಾರ ಹದಿನೈದು ದಿವಸ ಕುಡ್ದಿದ ತಕ್ಷಣ ಮತ್ತೆ ಚೆಕಪ್ ಮಾಡ್ಕೊಂಡ್ ಬಂದ್ ಹೇಳ್ತಾರೆ, ನಮ್ಗೆ ಒಂದು ಟೂ ಹಂಡ್ರೆಡ್ ಬಂದಿದೆ ಅಂತಾರೆ. ಕೆಲವರು ಒನ್ ಫಿಫ್ಟಿ ಕಂಟ್ರೋಲ್ ಆಗಿದೆ ಅಂತಾರೆ. ಬರ್ತಾರೆ, ಪಾರ್ಸಲ್ ತಗೊಂತಾರೆ, ಹೋಗ್ತಾರೆ. ಇಲ್ಲಿ ಒಬ್ರು ಡಾಕ್ಟರ್ ಇದಾರೆ, ಅವ್ರು ಕೂಡ ಅಷ್ಟೇ, ಅವ್ರ ಮನೇಲಿ ಗೆಸ್ಟ್ ಬಂದ್ರೆ ಅವ್ರ ಎಲ್ಲಾರ್ಗುನು ಇದನ್ನೇ ಸರ್ವ್ ಮಾಡ್ತಾರೆ. ಸೊ ಅವ್ರು ಬೇಕು ಅಂದ್ರೆ ಒಂದ್ ದಿವಸ ಮುಂಚೆನೆ ಹೇಳ್ಬಿಟ್ಟು ಆರ್ಡರ್ ಮಾಡ್ತಾರೆ, ಒಂದ್ ಕಂಟೈನರ್ ಪೂರ್ತಿ ತಗೊಂಡ್ ಹೋಗ್ತಾರೆ. ತರ ಖುಷಿ, ಎಲ್ಲಾರ್ಗು ಆರೋಗ್ಯ ಕೊಡುವಂತ ಐಟಮ್ ಮಾಡ್ತಾ ಇರೋದು ನಮಗ್ ಖುಷಿ, ನಮ್ಗ್ ಸಮಾಧಾನ. ಸೋಷಿಯಲ್ ಸರ್ವಿಸ್ ಆಗ್ಬೇಕು, ದುಡಿಬೇಕು ಅಂದ್ರೆ ತುಂಬಾ ಕೆಲಸ ಇದೆ. ಜನಗಳು ಸೇವೆ ಮಾಡ್ತಾ ದುಡಿಬೇಕು ಅನ್ನೋ ಒಂದು ಆಸೆ ಇದೆ, ನಾವು ಮಾಡ್ತಾ ಇದ್ದೀವಿ.
ಸರ್ ಇದ್ರ ಬಿಟ್ಟು ಬೇರೆ ಏನೇನು ಮಾಡ್ತೀರಾ?
ನಾವು ಆರ್ಗಾನಿಕ್ ಆಗಿರುವಂತ ಎಲ್ಲಾ ತರ ಖಾರದ ಪುಡಿಗಳು ಮತ್ತೆ ಉಪ್ಪಿನಕಾಯಿಗಳು, ಎಲ್ಲಾ ಮಿಕ್ಸ್ ಉಪ್ಪಿನಕಾಯಿಗಳು, ಮತ್ತೆ ನಿಂಬೆಹಣ್ಣು, ಏಳಿಕಾಯಿ, ಆಮೇಲೆ ಬಾಳೆ ದಿಂಡು ಉಪ್ಪಿನಕಾಯಿ ಅಂತಾರೆ, ಯಾರು ತಿಂದಿರಲ್ಲ, ಮೀಡಿಯಾ ಎಲ್ಲ ತಿಂದಿರ್ತಾರೆ. ಆ ಬಾಳೆ ದಿಂಡಲ್ಲಿ ಕೂಡ ನಾವು ಉಪ್ಪಿನಕಾಯಿ ಮಾಡ್ತೀವಿ. ನಾವು ಖಾರದ ಪುಡಿ ಐಟಮ್ ಎಲ್ಲ ಮಾಡ್ಕೊಡ್ತೀವಿ, ಆರ್ಡರ್ ಕೊಟ್ರೆ ಮಾಡ್ಕೊಡ್ತೀವಿ.
ಸರ್ ಇಲ್ಲಿ ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ?
ಇಲ್ಲಿ ಒಂದ್ ಎರಡೂವರೆ ವರ್ಷದಿಂದ ಮಾಡ್ತಾ ಇದ್ದೀವಿ. ಹ್ಮ್, ನಮ್ಗೆ ಹತ್ರತ್ರ ಬೆಂಗಳೂರು ಆ ಕಡೆ ರಿಂಗ್ ರೋಡ್, ಮೈಸೂರು ಈ ಕಡೆ ಆನೇಕಲ್, ಜಿಗಣಿ, ಹೊಸೂರು ಎಲ್ಲಾ ಕಡೆಯಿಂದ ಎಲ್ಲಾ ಕಡೆನೂ ಕುಡ್ದು ಟೇಸ್ಟ್ ಮಾಡಿ ಈ ತರ ಎಲ್ಲೂ ಸಿಗಲ್ಲ ಅಂತ ಹೇಳಿ ಇಲ್ಲಿಗೆ ಬರ್ತಾರೆ. ಸೊ.
ಫ್ರೆಂಡ್ಸ್, ಕೇಳಿದ್ರಲ್ವ ಇಷ್ಟೊತ್ತು ಇವ್ರು ಹೇಳಿದ್ದು, ಅಲ್ಲಿ ಇಲ್ಲಿ ಹೋಗಿ ಹಾಳು ಮೂಳು ತಿಂದು ಹೊಟ್ಟೆ ಹಾಳು ಮಾಡ್ಕೋ ಬದಲು ಸೊ ಒಂದ್ಸತಿ ಇವ್ರ ಹತ್ರ ಬಂದು ಇವ್ರು ಮಾಡೋ ಸಿರಿಧಾನ್ಯ ಅಂಬ್ಲಿನ ಕುಡಿದ್ಬಿಟ್ಟು ನೋಡಿ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.